Rakshith Shetty ಅವರು ಈ ರೀತಿ ಅಪ್ಡೇಟ್ ಕೊಡ್ತಾರೆ ಅಂತ ನಾನು ಕನಸಲ್ಲೂ ಸ್ವತಃ ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಸುಮಾರು ದಿನಗಳಿಂದ ಕಾಯಿಸ್ತಾ ಇದ್ದಾರೆ ಅವರ Richard Anthony ಮೂವಿಯ ಬಗ್ಗೆ ಅಪ್ಡೇಟ್ ಯಾವುದಾದ್ರೂ ಕೊಡ್ತಾರಾ ಕೊಡ್ತಾರಾ ಅಂತ ಅಭಿಮಾನಿಗಳು ಕಾಯ್ತಾ ಇದ್ರೆ ಅವರು ಯಾವುದೇ ರೀತಿಯ ಅಪ್ಡೇಟ್ ಅನ್ನೋದು ಕೊಟ್ಟಿರಲಿಲ್ಲ. ಆದರೆ ನಿನ್ನೆ ಲೋಕಸಭಾ ಎಲೆಕ್ಷನ್ ವೋಟಿಂಗ್ ಮಾಡೋಕ್ಕೆ ಹೋಗುವಾಗ ಅವರು ಊರಿಗೆ ಹೋಗಿದ್ದಾರೆ, ನಿಮಗೆಲ್ಲ ಗೊತ್ತೇ ಇದೆ. ಅಲ್ಲಿ ಒಂದು ಎರಡು ಸಿನಿಮಾಗಳ ಬಗ್ಗೆ ಅಫಿಷಿಯಲಿ ಅಪ್ಡೇಟ್ಸ್ ಅನ್ನೋದು ಕೊಟ್ಟಿದ್ದಾರೆ ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಸೊ ಏನು ಅಪ್ಡೇಟ್ಸ್ ಕೊಟ್ಟಿದ್ದಾರೆ? ನೀವೇನಾದರೂ Rakshith Shetty ಅವರ ಅಭಿಮಾನಿ ಆಗಿದ್ರೆ ಖಂಡಿತವಾಗ್ಲೂ ನೀವು ಖುಷಿ ಪಡೋ ಅಂತ ಮಾಹಿತಿನೇ ನಾನು ಈ ವಿಡಿಯೋದಲ್ಲಿ ತಲುಪಿಸ್ತೀನಿ ನಿಮಗೆ. ಸೊ ಅದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ, ನನಗೆ ಗೊತ್ತು ನೀವು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ ಅಂತ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈವನ್ ನೀವು ಏನಾದರೂ ರಿಷಬ್ ಶೆಟ್ಟಿ ಅವರ ಅಭಿಮಾನಿ ಆಗಿದ್ರು ಸ್ವತಃ ನಿಮಗೂ ಒಂದು ಸರ್ಪ್ರೈಸ್ ಆದಂತಹ ಒಂದು ಮಾಹಿತಿಯನ್ನು ತಲುಪಿಸ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ವಿಷಯ ಏನಪ್ಪ ಅಂದರೆ, ನಿನ್ನೆ Rakshith Shetty ಅವರು ಉಡುಪಿಗೆ ಹೋಗಿದ್ದಾರೆ. ಏನಕ್ಕೋಸ್ಕರ ಹೋಗಿದ್ದಾರೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ನಿನ್ನೆ ಲೋಕಸಭಾ ಎಲೆಕ್ಷನ್ ಇತ್ತು. ಸೊ ವೋಟ್ ಮಾಡೋಕ್ಕೋಸ್ಕರ ಅವರ ನೇಟಿವ್ ಪ್ಲೇಸ್ಗೆ ಹೋಗಿದ್ದಾರೆ. ಅದ್ರ ಜೊತೆಗೆ ಅವರ ಟೀಮ್ ಸ್ವತಃ ಇಲ್ಲಿಂದ ಶಿಫ್ಟ್ ಮಾಡ್ತಿದ್ದಾರೆ ಅಂತ ಮಾಹಿತಿನ ಹೇಳಿದ್ದಾರೆ. ಅಲ್ಲಿ ಸುಮಾರು ನ್ಯೂಸ್ ಚಾನಲ್ಸ್ ಅವರು ಅವ್ರನ್ನ ಕವರ್ ಅಪ್ ಮಾಡಿ ಸುಮಾರು ರೀತಿಯ ಪ್ರಶ್ನೆಗಳನ್ನೋದನ್ನ ಮಾಡಿದ್ದಾರೆ. ಸಿನಿಮಾಗಳ ಬಗ್ಗೆ, ಅದ್ರ ಜೊತೆಗೆ ಪಾಲಿಟಿಕ್ಸ್ ಬಗ್ಗೆ ಸ್ವಲ್ಪ ಪ್ರಶ್ನೆಗಳನ್ನ ಮಾಡಿದ್ದಾರೆ. ಸೊ ಪಾಲಿಟಿಕ್ಸ್ ಸೈಡ್ಗೆ ಇಟ್ಬಿಡೋಣ, ಮೂವೀಸ್ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತೀನಿ. ಸೊ ಒಂದು ರಿಚರ್ಡ್ ಆಂಟೋನಿಯ ಬಗ್ಗೆ ಅಪ್ಡೇಟ್ ಅನ್ನೋದು ಕೊಟ್ಟಿದ್ದಾರೆ. ಪ್ರೀ ಪ್ರೊಡಕ್ಷನ್ ವರ್ಕ್ ಅನ್ನೋದು ಕಂಪ್ಲೀಟ್ ಮಾಡಿಕೊಂಡು ಮೇ ಒಂದನೇ ತಾರೀಕಿಂದ ಉಡುಪಿ, ಕೇರಳ, ಗೋಕರ್ಣ ಈ ಜಾಗಗಳಲ್ಲಿ ಶೂಟಿಂಗ್ ಅನ್ನೋದು ಮೇ ಒಂದನೇ ತಾರೀಕಿಂದ ಸ್ಟಾರ್ಟ್ ಮಾಡೋಕ್ಕೆ ಹೊರಟಿದ್ದಾರೆ. ಅದ್ರ ಜೊತೆಗೆ ಸ್ಕ್ರಿಪ್ಟ್ ವರ್ಕ್ ಇನ್ನೊಂದು ಸ್ವಲ್ಪ ಪೆಂಡಿಂಗ್ ಇದೆ, ಅಂದರೆ ಸ್ವಲ್ಪ ವರ್ಕ್ ಮಾಡೋದಿದೆ ಅದರಲ್ಲಿ, ಅದನ್ನು ಮಾಡ್ಕೊತೀವಿ ಅಂತಲೇ ಹೇಳಿದ್ದಾರೆ. ಸೊ ಮಾಹಿತಿ ಅಂತೂ ಅದ್ಭುತವಾಗಿದೆಯಲ್ಲ. ಇದೊಂದೇ ಅಲ್ಲ, ಇನ್ನೊಂದು ಮಾಹಿತಿ ಇದೆ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಹೇಳ್ತೀನಿ, ವೆಯ್ಟ್ ಮಾಡಿ. ಸೊ ವಿಷಯ ಏನು ಗೊತ್ತಾ, ಇದ್ರ ಜೊತೆಗೆ ಕ್ಯಾಸ್ಟಿಂಗ್ ವಿಷಯದ ಬಗ್ಗೆನೂ ಅವರೇ ಸ್ವತಃ ಹೇಳಿದ್ದಾರೆ. ಏನಂತ ಗೊತ್ತಾ, ನಾನು ಕಂಪ್ಲೀಟಾಗಿ ಈ ಸಲ ಉಡುಪಿಯಲ್ಲಿರೋ ಲೋಕಲ್ ಆರ್ಟಿಸ್ಟ್ಸ್ ಯಾರೆಲ್ಲ ಇದ್ದಾರೋ ಅವ್ರನ್ನ ಹಾಕ್ಕೊಂಡು ಸಿನಿಮಾನ ಮಾಡೋಕ್ಕೆ ಹೊರಟಿದ್ದೀನಿ. ಯಾಕಂದರೆ ಅಲ್ಲಿನ ಭಾಷೆಯ ಫ್ಲೇವರ್ ಇದೆಯಲ್ಲ, ಬೇರೆ ಬೇರೆ ಆರ್ಟಿಸ್ಟ್ನ ಏನಾದರೂ ಕರ್ಕೊಬಂದು ಆ್ಯಕ್ಟ್ ಮಾಡಿಸಿದ್ರೆ ಇಲ್ಲಿನ ಭಾಷೆ ಏನಿದೆಯಲ್ಲ ಅದನ್ನು ಅಚ್ಚುಕಟ್ಟಾಗಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೋಸ್ಕರನೇ ಉಡುಪಿಯಲ್ಲಿರುವ ಲೋಕಲ್ ಆರ್ಟಿಸ್ಟ್ ಯಾರೆಲ್ಲ ಇದ್ದಾರೆ ಅವ್ರನ್ನ ಹಾಕ್ಕೊಂಡು ಸಿನಿಮಾನ ಮಾಡೋಕ್ಕೆ ಹೊರಟಿದ್ದೀನಿ ಅಂತ ಅವರೇ ಮಾಹಿತಿಯನ್ನು ಹೊರಗಾಕಿದ್ದಾರೆ. ಸೊ ಇನ್ನೊಂದು ಮಾಹಿತಿ ಹೇಳಿದ್ದಾರೆ, ನಾನು ಕಂಪ್ಲೀಟಾಗಿ ಉಡುಪಿಯಲ್ಲೇ ಶೂಟ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಬೇರೆ ಬೇರೆ ಜಾಗಗಳಲ್ಲಿ ಹೋಗಿ ಶೂಟಿಂಗ್ ಅನ್ನೋದು ಮಾಡಬೇಕಾಗುತ್ತೆ. ಕಾರಣನೂ ಅವರೇ ಸ್ವತಃ ಹೇಳ್ಕೊಂಡಿದ್ದಾರೆ. ಯಾಕಂದರೆ ನಾನು ಹತ್ತು ವರ್ಷಗಳ ಹಿಂದೆ Richard Anthony ಅಂದರೆ ಉಳಿದವರ ಕಂಡಂತೆ ಸಿನಿಮಾ ಮಾಡುವಾಗ ತುಂಬಾ ಈಸಿ ಇತ್ತು ಇಲ್ಲಿ ಶೂಟಿಂಗ್ ಮಾಡೋದಕ್ಕೆ. ಯಾಕಂದರೆ ನಾವು ತುಂಬ ವರ್ಷಗಳ ಹಿಂದೆ ನಡೆದಿರೋ ಘಟನೆಗಳನ್ನು, ನೈಜ ಘಟನೆಗಳನ್ನ ಹೇಳೋಕ್ಕೆ ಹೊರಟಿದ್ದೀವಿ. ಸೊ ಅದನ್ನು ಮತ್ತೆ ರೀಕ್ರಿಯೇಟ್ ಮಾಡೋದಕ್ಕೋಸ್ಕರ ಜಾಗಗಳನ್ನು ಬದಲಾಯಿಸ್ಕೋಬೇಕಾಗುತ್ತೆ. ಇವಾಗಿನ ಉಡುಪಿ ಏನಿದೆ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಅದಕ್ಕೋಸ್ಕರ ಸ್ವಲ್ಪ ಜಾಗಗಳನ್ನ ಹುಡುಕೋದು ಇದೆಯಲ್ಲ, ಅದು ತುಂಬಾ ಕಷ್ಟ ಆಗ್ತಿದೆ. ಆದ್ರೂ ಕಂಪ್ಲೀಟಾಗಿ ವರ್ಕ್ ಮಾಡಿ ಮೇ ಒಂದನೇ ತಾರೀಕಿಂದ ಫುಲ್ ಪ್ಲೆಜ್ಡ್ ಆಗಿ ವರ್ಕ್ ಮಾಡ್ತಿದ್ದೀವಿ. ಸಿನಿಮಾ ಶೂಟಿಂಗ್ ಅನ್ನೋದು ಸ್ಟಾರ್ಟ್ ಮಾಡ್ಕೊತಿದ್ದೀವಿ. ಒಂದು ಡ್ರಾಫ್ಟ್ ಇದೆ, ಆ ಡ್ರಾಫ್ಟ್ನ ಕಂಪ್ಲೀಟ್ ಮಾಡ್ಕೊತೀವಿ ಅಂತ ಸ್ವತಃ ಮಾಹಿತಿಯನ್ನು Rakshith Shetty ಅವರೇ ಹೊರಗೆ ಹಾಕಿದ್ದಾರೆ. ಸೊ ನಾನಂತೂ ಅನ್ಕೊಂಡಿರ್ಲಿಲ್ಲ, ಯಾಕಂದರೆ ಸುಮಾರು ದಿನಗಳಿಂದ ವೇಟ್ ಮಾಡ್ತಾ ಇದ್ವಿ, ಏನು ಕೇಳ್ತಾರೆ ಸಿನಿಮಾದ ಬಗ್ಗೆ, ಇದ್ರ ಬಗ್ಗೆನೇ ಒಂದು ಇಂಟರ್ವ್ಯೂ ರೀತಿ ಏನಾದರೂ ಇಕ್ಕಿ ಅನೌನ್ಸ್ಮೆಂಟ್ ಮಾಡ್ತಾರೇನೋ ಅಂತ ಅನ್ಕೊಂಡಿದ್ದೆ. ಆದರೆ ಏನೋ ಗೊತ್ತಿಲ್ಲ, ಹೇಳ್ಬಿಟ್ಟಿದ್ದಾರೆ ಅವರು. ಸೊ ಅಫಿಷಿಯಲ್ ನ್ಯೂಸ್ ಅವ್ರ ಬಾಯಿಂದಾನೇ ಹೊರಗೆ ಬಂದಿದೆ ಅಂದರೆ ತುಂಬಾನೇ ಖುಷಿ ಆಯಿತು ನನಗಂತೂ. ಸೊ ಅತಿ ಶೀಘ್ರದಲ್ಲಿ Rakshith Shetty ಅವರ Richard Anthony ಮೂವಿಯ ಬಗ್ಗೆ ಅಪ್ಡೇಟ್ಸ್ ಅನ್ನೋದು ಬರ್ತಾ ಇರ್ತವೆ. ಸೊ ಅದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸೊ ಇನ್ನೊಂದು ಅಪ್ಡೇಟ್ ಹೇಳ್ತೀನಿ ಅಂತ ಹೇಳಿದೆ, ಅದೇ ರಿಷಬ್ ಶೆಟ್ಟಿ ಅವರ ಕಾಂತಾರ ಸಿನಿಮಾದ ಬಗ್ಗೆ. ಸೊ ಆ ಮೂವಿಯ ಬಗ್ಗೆ ಸ್ವತಃ ಸ್ವಲ್ಪ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಸೊ ಅವರು ಈ ಮೂವಿಯ ಬಗ್ಗೆ ಸ್ವಲ್ಪ ಡೆಪ್ತಾಗಿ ಇಲ್ಲದೆ ಇದ್ರೂ ಸ್ವಲ್ಪ ಮೇಲ್ಮೇಲೆ ಮಾಹಿತಿಗಳನ್ನು ಬಿಟ್ಕೊಟ್ಟಿದ್ದಾರೆ. ಸೊ ಪ್ರೀ ಪ್ರೊಡಕ್ಷನ್ ವರ್ಕ್ ಅನ್ನೋದು ಕಂಪ್ಲೀಟ್ ಮಾಡ್ಕೊಂಡಿದ್ದಾರಂತೆ. ಅಂದರೆ ನಮ್ಮ ಕಾಂತಾರ ಚಾಪ್ಟರ್ ಒನ್ ಪ್ರೀಕ್ವೆಲ್ ಮೂವಿಯ ಪ್ರೀ ಪ್ರೊಡಕ್ಷನ್ ವರ್ಕ್ ಏನಿದೆ ಅದನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದಾರಂತೆ. ಶೂಟಿಂಗ್ ಅನ್ನೋದು ಅತಿ ಶೀಘ್ರದಲ್ಲೇ ಸ್ಟಾರ್ಟ್ ಮಾಡೋಕ್ಕೆ ಹೊರಡ್ತಿದ್ದಾರೆ. ಆ್ಯಂಡ್ ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ ಅವರ ಊರಿನಲ್ಲೇ ಸೆಟ್ ಅನ್ನೋದು ಹಾಕಿದ್ದಾರೆ ಅಂತ ಮಾಹಿತಿ ಸಿಗ್ತಾ ಇದೆ. ಆ್ಯಂಡ್ ಅವರು ಸೆಟ್ಗೆ ಹೋಗಿ ವಿಸಿಟ್ ಮಾಡ್ತಾರೆ ಅಂತಲೂ ಮಾಹಿತಿ ಸಿಗ್ತಾ ಇದೆ. ತುಂಬಾ ಖುಷಿ ಆಯಿತು ನನಗೆ ಈ ಮಾಹಿತಿಗಳೆಲ್ಲ ಕೇಳಿಸ್ಕೊಂಡ್ರೆ. ಸೊ ನಿಮಗೂ ಈ ಮಾಹಿತಿಗಳು ಕೇಳಿಸ್ಕೊಂಡಾದ್ಮೇಲೆ ತುಂಬಾ ಖುಷಿ ಆಗಿರುತ್ತೆ ಅಂತ ನಾನು ಅನ್ಕೊತಿದ್ದೀನಿ. ಇನ್ ಕೇಸ್ ಏನಾದರೂ ಆ ರೀತಿ ಖುಷಿ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದರೆ ಮುಂದೆ ಬರೋ ದಿನಗಳಲ್ಲಿ ಇದೇ ರೀತಿಯ ಮೂವಿ ಅಪ್ಡೇಟ್ಸ್ ಮತ್ತು ಟ್ರೆಂಡಿಂಗ್ ಟಾಪಿಕ್ಸ್ ಬಗ್ಗೆ ಪ್ರತಿದಿನ ನಾನು ವೀಡಿಯೋಸ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಒಬ್ಬ ಕನ್ನಡದ ಹುಡುಗನನ್ನು ಬೆಳೆಸೋದಕ್ಕೆ ಪ್ರಯತ್ನ ಪಡಿ. ಜಸ್ಟ್ ಒಂದೇ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ನಿಮಗೆ ತುಂಬಾ ಇಷ್ಟ ಆಯಿತು ಅಂದರೆ ನಿಮ್ಮ ಸ್ನೇಹಿತರಿಗೂ ಸ್ವತಃ ಈ ವಿಡಿಯೋನ ಶೇರ್ ಮಾಡಿದ್ರೆ ನನಗೆ ತುಂಬ ಖುಷಿಯಾಗುತ್ತೆ. Love you all. Next ವಿಡಿಯೋದಲ್ಲಿ ಸಿಗ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. Love you all.